ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ತೊಂಬತ್ಮೂರನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ತೊಂಬತ್ತೆರಡನೇ ಸಂಚಿಕೆ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಶ್ರೀ, ಪ್ಲೀಸ್ ನನ್ನ ಜೊತೆ ಮಾತಾಡಿ ಗೋಗರಿಯುತ್ತಿದ್ದಳು ವಾರಿಜ. ಶ್ರೀಕಾಂತ್ ಅವಳೆಡೆ ದಿವ್ಯ ನಿರ್ಲಕ್ಷ್ಯ ತೋರಿಸುತ್ತಾ ಅವರ ಕೆಲಸ ಅವರು ಮಾಡಿಕೊಳ್ಳುತ್ತಿದ್ದರು. ಶ್ರೀ, ನಾನು ಹೇಳಿದ್ದು ಅವರಿಬ್ಬರು ಒಳ್ಳೇದಕ್ಕೇನೆ. ಆ ಹಳ್ಳೀಲಿ ಅವರಿಗೇನು ತಾನೇ ಭವಿಷ್ಯ ಇದೆ? ವಾರಿಜ ಹೇಳುತ್ತಿದ್ದರೂ ಶ್ರೀಕಾಂತ್ ಯಾವುದೇ ರಿಯಾಕ್ಷನ್ ತೋರದೇ ಇದ್ದಿದ್ದು ಕಂಡು ಕಣ್ಣಲ್ಲಿ ನೀರು ತುಂಬಿಕೊಂಡರು. ಮೋಹದ ಮಡಿಯ ಕಣ್ಣಲ್ಲಿ ನೀರು ಕಂಡು ಸಂಕಟವಾದರೂ ಮುದ್ದು ಮಗಳ ಕಣ್ಣಲ್ಲಿ ಕಂಡ ಸಂಕಟ, ಅವಳ ಒದ್ದಾಟ ನೋಡಿದ ತಂದೆ ಹೃದಯ ಸುಲಭವಾಗಿ ಕರಗಲು ಸಿದ್ಧವಿರಲಿಲ್ಲ. ಶ್ರೀ ಪ್ಲೀಸ್. ಮನೆಯಲ್ಲಿ ಶ್ರೀಕಾಂತ್ ಹೋದಲ್ಲೆಲ್ಲ ಅವರ ಹಿಂದೆಯೇ ಸುತ್ತುತ್ತಿದ್ದರು ವಾರಿಜ. ಆದರೆ ಶ್ರೀಕಾಂತ್ ಮಾತ್ರ ಅವರೆಡೆ ಮೃದುವಾಗಲಿಲ್ಲ. ಅತೆ, ಶೂನ್ಯದಲ್ಲಿ ದೃಷ್ಟಿಯಿಟ್ಟು ಚೇರ್ ಮೇಲೆ ಕುಳಿತಿದ್ದ ವಾರುಣಿಯ ಕಾಲ ಬಳಿ ಬಂದು ಕುಳಿತಿದ್ದ ಸುಹಾಸ್. ವಾರುಣಿ ಅವನ ಕರೆಗೆ ಓಗೊಡದೇ ಇರಲು ಸುಹಾಸ್ ಮತ್ತೊಮ್ಮೆ ಅತ್ತೆ ಎಂದು ಕರೆದಿದ್ದ. ಅವನ ದನಿಯಲ್ಲಿ ನಡುಕವಿತ್ತು, ಕಣ್ಣ ತುಂಬ ಕಣ್ಣೀರು. ವಾರುಣಿ ಅವನ ಕರೆಗೆ ಕಿವುಡಾದಾಗ ಸುಹಾಸನ ಕಣ್ಣಿಂದ ಬಿದ್ದ ಹನಿಗಳು ವಾರುಣಿಯ ಪಾದ ಸೋಕಿದ್ದವು. ಅತ್ತೆ, ನನ್ನ ಕಡೆ ನೋಡತ್ತೆ, ಒಂದೆರಡು ಏಟ್ ಹೊಡೆದ್ಬಿಡು, ಆದರೆ ಹೀಗೆ ನನ್ನ ನಿರ್ಲಕ್ಷ್ಯ ಮಾಡಬೇಡ ಎಂದ ಭಾರವಾದ ದನಿಯಲ್ಲಿ. ನಿಧಾನವಾಗಿ ಅವನೆಡೆ ನೋಡಿದ ವಾರುಣಿ, ಸುಹಾಸ, ಅವರಿಗೇನೂ ಆಗಲ್ಲ ಅಲ್ವೇನೋ ಎಂದು ಕೇಳಿದಳು. ಇಲ್ಲ ಅತ್ತೆ, ಏನೂ ಆಗಲ್ಲ, ಮಾವ ಖಂಡಿತ ಹುಷಾರಾಗಿ ಬರ್ತಾರೆ ಎಂದ ಸಮಾಧಾನಿಸುವ ದನಿಯಲ್ಲಿ. ಅವ್ರು ಹುಷಾರಾದರೆ ಮನೆಯಲ್ಲಿ ಮದುವೆ ಚಪ್ರ ಏಳಬೇಕು, ನಿಂಗೆ ನೆನಪಿದೆ ಅಲ್ವಾ ಎಂದಳು. ಹ್ಞೂ ಎಂದು ತಲೆ ಆಡಿಸಿದ. ಅಕಸ್ಮಾತ್ ಹುಷಾರಾಗದೇ ಇದ್ದರೆ ಒಂದ್ರ ಬದಲು ಮೂರು ಚಿತೆ ಸಿದ್ಧ ಮಾಡಿಬಿಡು ಎಂದಳು. ಅತ್ತೆ ಸಣ್ಣಗೆ ಚೀರಿದ. ಅವರಿಲ್ಲದೆ ನಾನಿರೋದಿಲ್ಲ. ಅಪ್ಪ ಅಮ್ಮ ಇದ್ದಾಗಲೇ ನನ್ನ ಮಗಳಿಗೆ ನ್ಯಾಯ ಕೊಡ್ಸೋಕ್ಕಾಗದೇ ಇದ್ದಾಗ ಇನ್ನು ನಾವಿಲ್ಲದೆ ಇರಬೇಕಾದ್ರೆ ನೇಹಾನ್ ಬದುಕು ಎಂದವರ ಕಣ್ಣಲ್ಲಿ ಅಶ್ರುಧಾರೆ ಕಂಡು ಕನಲಿ ಹೋದ ಸುಹಾಸ. ಅತೆ ಪ್ಲೀಸ್ ಹೀಗೆಲ್ಲ ಮಾತಾಡಬೇಡಿ, ನನ್ನಿಂದ ಯಾವ ತಪ್ಪು ಆಗಿಲ್ಲ, ಆಗೋದೂ ಇಲ್ಲ. ನೇಹಾನ ನಾನು ಖಂಡಿತ ಮದುವೆ ಆಗ್ತೀನಿ, ನೀವು ಯಾವ ದೇವ್ರ ಮೇಲೆ ಆಣೆ ಮಾಡು ಅಂದರೂ ಮಾಡ್ತೀನಿ ಅತ್ತೆ ಎಂದ ಕಣ್ಣೀರು ಸುರಿಸುತ್ತಾ. ಇಷ್ಟಕ್ಕೆಲ್ಲ ಕಾರಣಳಾದ ನೇಹಾ ಮಾತ್ರ ಕಲ್ಲು ಬಂಡೆಯಂತೆ ನಿಂತಿದ್ದಳು. ಅವಳ ಕಣ್ಣಿಂದ ಹನಿ ನೀರು ಸಹ ಹೊರಗೆ ಬಂದಿರಲಿಲ್ಲ. ಅವಳನ್ನು ನೋಡಿದ ಸುಹಾಸ ಅವಳಿಗೆ ಸಮಾಧಾನ ಹೇಳುವ ಉದ್ದೇಶದಿಂದ ಮುಂದೆ ಅಡಿಯಿಟ್ಟ. ಆದರೆ ವಾಗೀಶ ಅವನ ಹೆಗಲ ಮೇಲೆ ಕೈಯಿಟ್ಟು ಬೇಡ ಎಂಬಂತೆ ಅಡ್ಡಡ್ಡ ತಲೆ ಆಡಿಸಿದ. ನೇಹಾಳ ಬಳಿ ಸಾಗಿದ ವಾಗೀಶ, ತಪ್ಪಾಗೋದು ಮನುಷ್ಯ ಸಹಜ, ಆದರೆ ತಿದ್ದು ನಡ್ಕೊಳ್ಳೋದು ಎಂದ. ನೇಹ ತಲೆ ತಗ್ಗಿಸಿದಳು. ನಿನ್ನ ಸುಹಾಸನ್ ಮದುವೆ ಆಗೋದು ಮಾತ್ರ ಖಂಡಿತ ಎಂದು ಹೇಳಿದ ವಾಗೀಶ. ಅವಳ ವಿಷಯದಲ್ಲಿ ಮನಸ್ಸು ಮುರಿದು ಹೋಗಿದ್ದರೂ ಮಂಜ ಹಾಗೂ ವಾರುಣಿಯ ನೆಮ್ಮದಿಯ ಸಲುವಾಗಿ ಅವಳನ್ನು ತನ್ನ ಮನೆಯ ಸೊಸೆ ಎಂದು ಒಪ್ಪಿಕೊಳ್ಳುವ ಉದಾರತನ ತೋರಿದ್ದ ವಾಗೀಶ. ಡೈನಿಂಗ್ ಟೇಬಲ್ ಮೇಲೆಯೇ ತಲೆಯಿಟ್ಟು ಮಲಗಿ ನಿದ್ದೆ ಮಾಡಿದ್ದ ವಾರಿಜಾಳನ್ನೇ ಕರುಣೆಯಿಂದ ನೋಡಿದರು ಶ್ರೀಕಾಂತ್. ಅತ್ತಿದ್ದಾಳೆಂಬುದಕ್ಕೆ ಕೆನ್ನೆ ಮೇಲಿನ ಕಣ್ಣೀರು ಕರೆ ಸಾಕ್ಷಿಯಾಗಿತ್ತು. ಡೈನಿಂಗ್ ಟೇಬಲ್ ಮೇಲೆ ಇಟ್ಟ ಅಡಿಗೆ ಅವಳು ಏನೂ ತಿಂದಿಲ್ಲ ಎಂಬುದನ್ನು ತೋರಿಸಿತ್ತು. ಒಮ್ಮೆ ದೊಡ್ಡ ನಿಟ್ಟುಸಿರು ಬಿಟ್ಟ ಶ್ರೀಕಾಂತ್ ವಾರಿಜಾಳ ತಲೆ ನೇವರಿಸುತ್ತಾ ವರೂ ಎಂದರು. ಅವನ ಒಂದೇ ಕರೆಗೆ ಬಂದ್ರಾ ಎನ್ನುತ್ತಾ ಎದ್ದು ನಿಂತಳು ವಾರಿಜ. ಊಟ ಯಾಕೆ ಮಾಡಿಲ್ಲ ಮೃದುವಾದ ದನಿಯಲ್ಲಿ ಕೇಳಿದಾಗ ಸಾರಿ ಶ್ರೀ ಎನ್ನುತ್ತಾ ಶ್ರೀಕಾಂತನ ತೆಕ್ಕೆಗೆ ಬಿದ್ದರು. ಇರಲಿ ಬಾ, ಊಟ ಮಾಡು ಎನ್ನುತ್ತಾ ವಾರಿಜಾಳನ್ನು ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಕೂರಿಸಿ ಒಂದು ತಟ್ಟೆಗೆ ಅನ್ನ ಹುಳಿ ಬಡಿಸಿ ಕಲಿಸಿದರು. ತುತ್ತು ಮಾಡಿ ಬಾಯಿಯ ಬಳಿ ತಂದಾಗ ಮರು ಮಾತಾಡದೆ ಆ ಎಂದು ಬಾಯಿ ತೆಗೆದರು ವಾರಿಜ. ಒಂದೊಂದೇ ತುತ್ತನ್ನು ನಿಧಾನವಾಗಿ ತಿನ್ನಿಸುತ್ತಿದ್ದರೆ ಪುಟ್ಟ ಮಗುವೊಂದು ಹೆತ್ತಮ್ಮಳ ಬಳಿ ಊಟ ಮಾಡುವಂತೆ ಊಟ ಮಾಡಿ ಮುಗಿಸಿದರು ವಾರಿಜ. ತಟ್ಟೆಯಲ್ಲಿದ್ದ ಅನ್ನವನ್ನು ತುತ್ತು ಮಾಡಿ ಶ್ರೀಕಾಂತ್ ಅವರ ಬಾಯಿಯ ಬಳಿ ಒಯ್ದರು. ನಂದೂಟ ಆಗಿದೆ ಎಂದು ಅಲ್ಲಿಂದ ಎದ್ದು ಹೊರಟು ಹೋದರು ಶ್ರೀಕಾಂತ್. ವಾರಿಜ ಅವರ ಕೈಲಿದ್ದ ತುತ್ತು ನೆಲ ಸೇರಿತು. ಕಣ್ಣೀರು ಕೆನ್ನೆಯನ್ನು ಒದ್ದೆ ಮಾಡಿತ್ತು. ಏನೋ ಒಂದು ಸಣ್ಣ ತಪ್ಪಾಯಿತು, ಅದನ್ನೇ ಹಿಡ್ಕೊಂಡು ನಿಮ್ಮಪ್ಪ ನನ್ನ ಜೊತೆ ಸರಿಯಾಗಿ ಮಾತೇ ಆಡ್ತಿಲ್ಲ ಗೊತ್ತಾ, ಮುಖ ಉಪ್ಪಂತ ಊದಿಸ್ಕೊಂಡಿದ್ದಾರೆ. ಆ ಕಡೆ ವಾಗೀಶಣ್ಣ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ. ಫೋನ್ ಮಾಡಿದ್ರೆ ಬ್ಯುಸಿ ಬ್ಯುಸಿ ಅಂತಿದ್ದಾನೆ. ವಾರುಣಿಯಂತೂ ಫೋನ್ ತೆಗಿತಾನೇ ಇಲ್ಲ. ಅದಿತಿ ಮಾತ್ರ ಏನು ಯೋಚನೆ ಮಾಡಬೇಡಮ್ಮ, ಎಲ್ಲ ಸರಿ ಇದೆ ಅಂದ್ಲು. ಆದ್ಯಾಳೊಡನೆ ವಿಡಿಯೋ ಕಾಲ್ ಮಾಡ್ತಾ ದೂರು ಹೇಳಿದಳು ವರು. ಅಮ್ಮ, ಅಪ್ಪ ನಿನ್ನ ಜೊತೆ ಜಾಸ್ತಿ ಹೊತ್ತು ಸಿಟ್ಟು ಮಾಡ್ಕೊಂಡಿರೋಕ್ಕಾಗುತ್ತಾ? ಸುಮ್ಮನೆ ಕಾಡಿಸ್ತಾ ಇರ್ತಾರೆ ಅಷ್ಟೇ. ನಿನ್ನ ರೇಗಿಸೋದು ಅಂದರೆ ಒಂಥರ ಖುಷಿ ಅವ್ರಿಗೆ. ಏನು ಯೋಚನೆ ಮಾಡಬೇಡ, ಸಂಜೆ ಹೊತ್ತಿಗೆ ಸರಿ ಹೋಗಿರ್ತಾರೆ ಸಮಾಧಾನ ಮಾಡಿದಳು ಆದ್ಯ. ಏನು ಸರಿ ಹೋಗ್ತಾರೋ ಏನೋ, ಯಾಕೋ ಎಲ್ಲರೂ ನನ್ನನ್ನು ದೂರ ಮಾಡಿಬಿಟ್ಟಿದ್ದಾರೆ ಅನ್ನಿಸ್ತಿದೆ. ವಾರಿಜ ಅವರ ಕಣ್ಣು ತುಂಬಿ ಬಂದಿತ್ತು. ಹಾಗೆಲ್ಲ ಏನಿಲ್ಲಮ್ಮ, ನೀನೇ ಯಾಕೋ ಜಾಸ್ತಿ ಚಿಂತೆ ಮಾಡ್ತಾ ಇದೀಯಾ ಅನಿಸ್ತಿದೆ ಎಂದು ಹೇಳಿ ಇನ್ನೊಂದಿಷ್ಟು ಸಮಾಧಾನದ ಮಾತಾಡಿ ಕರೆ ನಿಲ್ಲಿಸಿದಳು ಆದ್ಯ. ಈ ವಿಷಯದ ಬಗ್ಗೆ ಅಪ್ಪನ ಬಳಿ ಮಾತನಾಡಬೇಕು ಅನಿಸಿತು. ತಕ್ಷಣ ಶ್ರೀಕಾಂತ್ ಅವರ ನಂಬರಿಗೆ ಕರೆ ಮಾಡಿದಳು. ಆದ್ಯಾ ಪುಟ್ಟಿ, ಹೇಗಿದೆಯಮ್ಮ? ತಂದೆಯ ವಾತ್ಸಲ್ಯದ ದನಿ ಕೇಳಿ ಆದ್ಯಾಳಿಗೆ ಮನ ತುಂಬಿ ಬಂದಿತ್ತು. ಚೆನ್ನಾಗಿದ್ದೀನಪ್ಪ, ನೀವು ಹೇಗಿದ್ದೀರಿ? ಅಕ್ಕರೆಯಿಂದ ವಿಚಾರಿಸಿಕೊಂಡಳು. ಚೆನ್ನಾಗಿದ್ದೀನಿ ಕಣಮ್ಮ ಎಂದವರು ತುಸು ಮಾತು ನಿಲ್ಲಿಸಿ, ಅಮ್ಮ ಕರೆ ಮಾಡಿ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ಲಾ ಎಂದರು. ಹೂನಪ್ಪ, ಈಗ ಫೋನ್ ಮಾಡಿದ್ಲು ಅಮ್ಮ. ಎಷ್ಟು ಅಳ್ತಾ ಇದ್ಲು, ಎಷ್ಟು ಸೋತು ಹೋಗಿದ್ದಾಳೆ. ಯಾಕೆ ಇಷ್ಟು ಕಾಡಿಸ್ತಾ ಇದ್ದೀರಾ ಅಮ್ಮನ್ನ? ಆರಾಮಾಗಿ ಮಾತಾಡ್ಕೊಂಡಿರಬಾರ್ದಾ? ಅಮ್ಮ ತಪ್ಪು ಮಾಡಿದಾಳೆ ಸರಿ, ಆದರೆ ಅಮ್ಮಂಗೆ ನಿನ್ನ ಜೊತೆ ಮಾತು ಬಿಟ್ಟಿರೋಕ್ಕಾಗೋಲ್ಲಪ್ಪ. ನೀವು ಒಂಚೂರು ಅವಳ ಕಡೆ ನಿರ್ಲಕ್ಷ್ಯ ತೋರಿಸಿದ್ರು ಮಂಕಾಗ್ಬಿಡ್ತಾಳೆ. ತಾಯಿಯ ಬೇಸರ ಕಂಡವಳು ತಡೆಯಲಾರದೆ ನುಡಿದಿದ್ದಳು. ಹೌದಮ್ಮ, ನಂಗೊತ್ತು. ಆದರೂ ಅವಳಿಗೆ ಅರ್ಥ ಆಗಲಿ ಅಂತಾನೇ ನಾನು ಈ ರೀತಿ ನಡ್ಕೊಳ್ತಾ ಇರೋದು ಎಂದರು. ಈ ಕಡೆ ನಿಮ್ಮ ನಿರ್ಲಕ್ಷ್ಯ, ಆ ಕಡೆ ವಾಗೀಶ್ ಮಾಮ ಮತ್ತು ವಾರುಣಿ ಚಿಕ್ಕಮ್ಮನೂ ಸರಿಯಾಗಿ ಮಾತಾಡ್ತಾ ಇಲ್ವಂತೆ. ಅಮ್ಮ ಇನ್ನೂ ಕುಗ್ಗಿ ಹೋಗಿದ್ದಾಳೆ. ಪ್ಲೀಸಪ್ಪ, ಅವ್ರಿಗೂ ಹೇಳಿ ಅಮ್ಮನ್ನ ಕ್ಷಮಿಸೋಕೆ ಮತ್ತು ಸರಿಯಾಗಿ ಮಾತಾಡೋಕೆ. ಅಮ್ಮ ಸಪ್ಪಗಿದ್ರೆ ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಲ್ಲ ಎಂದಳು ಬೇಸರದ ದನಿಯಲ್ಲಿ. ಅಯ್ಯೋ, ವಾಗೀಶ ಮತ್ತು ವಾರುಣಿಗೆ ಇಲ್ಲಿ ವಿಷಯಗಳು ಏನೂ ಗೊತ್ತಿಲ್ಲ ಕಣಮ್ಮ. ಅವ್ರು ಯಾಕೆ ಸರಿಯಾಗಿ ಮಾತಾಡ್ತಾ ಇಲ್ಲ ವರು ಜೊತೆ ಅಂತ ನನಗೆ ಗೊತ್ತಿಲ್ಲ. ಏನಾದರೂ ಸಮಸ್ಯೆ ಇರ್ಬೋದು. ನಾನು ವಾಗೀಶನ ಹತ್ರ ಮಾತಾಡಿ ನೋಡ್ತೀನಿ ಎಂದವರ ಮನದಲ್ಲಿ ಅದೇನೋ ತಳಮಳ. ಎಷ್ಟೋ ವರ್ಷಗಳ ನಂತರ ಮಡದಿಗೆ ದೊರೆತಿರುವ ತವರಿನ ಪ್ರೀತಿ ಮತ್ತೆಲ್ಲಿ ಕರಗುವುದೋ ಎಂಬ ಕಳವಳ. ವಾಗೀಶನಿಗೆ ಕರೆ ಹಚ್ಚಿದರು. ವಾಗೀಶ ಇವರ ಫೋನ್ ತೆಗೆಯುತ್ತಿದ್ದಂತೆ, ಕಾಂತು, ಮಂಜುಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿದೆ ಕಣೋ ಎಂದರು. ಶ್ರೀಕಾಂತ್ ಅವರಿಗೆ ಆ ಮಾತನ್ನು ಕೇಳುತ್ತಲೇ ಆಘಾತವಾಯಿತು. ಅಯ್ಯೋ ದೇವರೇ, ಯಾವಾಗ? ಈಗ ಹೇಗಿದ್ದಾನೆ, ಎಲ್ಲಿದ್ದಾನೆ? ಗಾಬರಿಯಿಂದ ಕೇಳಿದರು. ಆಸ್ಪತ್ರೆಗೆ ಸೇರಿಸಿದ್ದೀವಿ, ಡಾಕ್ಟ್ರು ಇನ್ನೂ ಹನ್ನೆರಡು ಗಂಟೆ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಅಳುವ ಧ್ವನಿಯಲ್ಲಿ ಹೇಳಿದ. ವರುಗೇನು ಹೇಳಬೇಡ, ಅವಳು ಇದನ್ನೆಲ್ಲ ತಡ್ಕೊಳ್ಳಲ್ಲ ಎಂದೂ ಕೂಡ ಹೇಳಿದ. ವಾಗೀಶನ ದೃಷ್ಟಿಯಲ್ಲಿ ವಾರಿಜ ಇನ್ನೂ ಚಿಕ್ಕವಳು. ಆಯಿತು, ವರುಗೇನು ಹೇಳಲ್ಲ, ವಾರುಣಿ ಹೇಗಿದ್ದಾಳೆ? ಅವಳಿಗೆ ಧೈರ್ಯ ಹೇಳು. ಮತ್ತು ಮಕ್ಕಳು ನೇಹಾ, ನಿಹಾಲ್ ಅವರಿಬ್ಬರೂ ಹೆದರ್ಕೊಂಡಿದ್ದಾರೋ ಏನೋ, ನಾನು ಮಾತಾಡಲ ಅವ್ರ ಜೊತೆ ಎಂದು ಕೇಳಿದ ಶ್ರೀಕಾಂತ್ ಆತಂಕದಿಂದ. ವಾರುಣಿ ಮತ್ತು ಮಕ್ಕಳ ಜೊತೆ ಲೀಲಾ ಇದ್ದಾಳೆ. ವಾರುಣಿ ಮುಖ ನೋಡೋಕ್ಕಾಗ್ತಿಲ್ವೋ, ಒಂಥರ ಭಯ ಆಗ್ತಿದೆ ಕಣೋ ತನ್ನ ಆತಂಕ ಹೊರಹಾಕಿದ. ಮನೆಯ ಹಿರಿಯ ಆಗಿದ್ದರಿಂದ ತನ್ನ ನೋವು ಯಾರ ಮುಂದೆಯೂ ತೋರಲಾಗದೆ ಎಲ್ಲರಿಗೂ ಧೈರ್ಯ ಹೇಳುತ್ತಿದ್ದನಾದರೂ ಅವನ ಮನದ ಭಯ ಆತಂಕವನ್ನು ಯಾರ ಮುಂದಾದರೂ ಹೇಳಿಕೊಳ್ಳುವ ಜರೂರತ್ತಿತ್ತು. ಗೆಳೆಯ ಶ್ರೀಕಾಂತನ ಕರೆ ಬಂದಾಗ ತನ್ನ ಮನವನ್ನು ಅವನ ಮುಂದೆ ಹರಡಿದ. ದೇವ್ರ ಮೇಲೆ ನಂಬಿಕೆ ಇಡು ವಾಗೀಶ, ಮಂಜ ಜೀವನದಲ್ಲಿ ಯಾರಿಗೂ ಅನ್ಯಾಯ ಮಾಡಿದ ವ್ಯಕ್ತಿಯಲ್ಲ, ಅವನಿಗೂ ದೇವರು ಅನ್ಯಾಯ ಮಾಡಲ್ಲ. ವಾರುಣಿಗೆ ಧೈರ್ಯ ಹೇಳು, ನಾನು ಸಾಧ್ಯವಾದಷ್ಟು ಬೇಗ ಅಲ್ಲಿಗೆ ಬರ್ತೀನಿ ಎಂದ. ಸಾಧ್ಯ ಆದರೆ ಬಂದುಬಿಡು ಕಾಂತು, ಯಾಕೋ ಎಲ್ಲ ನನ್ನ ಕೈ ಮೀರಿ ಹೋಗ್ಬಿಡುತ್ತೇನೋ ಅನ್ನೋ ಭಯ ಕಾಡ್ತಾ ಇದೆ ಹೇಳಿದ ವಾಗೀಶ. ಖಂಡಿತ ಬರ್ತೀನಿ ವಾಗೀಶ, ಮಂಜಂಗೇನೂ ಆಗಲ್ಲ, ಧೈರ್ಯವಾಗಿರು. ವಾಗೀಶನಿಗೆ ಧೈರ್ಯ ಹೇಳಿದರೂ ಒಳಗೊಳಗೆ ಅವನ ಎದೆಯೂ ಧವ ಢವಡವಡಿಸಿತ್ತು.
ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.